Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಸಂಗೀತ ಅವರು, ಅಮ್ಮ ಸೀತಾರಾಮ ಕಲ್ಯಾಣೋತ್ಸವ ಯಾವತ್ತು ಇಟ್ಕೊಳ್ಳೋದು ಅಂತ ಗುರುಗಳಿಗೆ ಫೋನ್ ಮಾಡಿದ್ದೆ, ಅವರು ನಾಡಿದ್ದೇ ಒಳ್ಳೆ ಮುಹೂರ್ತ ಇದೆ, ಅವತ್ತೇ ಇಟ್ಕೊಳ್ಳಿ ಅಂತ ಹೇಳಿದ್ರು. ಈಗ ಅಜ್ಜಿಯವರು, ಹೌದಾ, ಭಾಳ ಸಂತೋಷ, ಮಾಡ್ಸಮ್ಮ, ಸೀತಾರಾಮ ಕಲ್ಯಾಣೋತ್ಸವ ಮಾಡಿಸ್ತೀವಿ ಅಂದವರೆಲ್ಲ ಮಾಡ್ಸೋಕ್ಕಾಗಲ್ಲ, ಅದಕ್ಕೆ ರಾಮನ ಕೃಪೆ ಬೇಕು. ಈಗ ಸಂಗೀತ ಅವರು, ಭೂಮಿ ಅಜಿತ್ ನಿಮಗೆ 2 ದಿನ ಮುಂಚೆ ಹೇಳ್ತಾ ಇದ್ದೀನಿ, ನಾಡಿದ್ದು ಪೂಜೆಗೆ ನೀವಿಬ್ಬರು ಕೆಲಸಕ್ಕೆ ರಜೆ ಹಾಕಬೇಕು ಆಯ್ತಾ? ಆಗ ಅಜಿತ್ ಅವರು, ಅಯ್ಯೋ ಅಮ್ಮ ಪೂಜೆ ನೀ ಮಾಡ್ಕೊಳ್ಳಿ, ಅದಕ್ಕೆ ನಾವ್ಯಾಕೆ ಅಂತ ಹೇಳಿದಾಗ ಸಂಗೀತ ಅವರು, ಅಯ್ಯೋ ಪೆದ್ದ, ಪೂಜೆಗೆ ಕೂತ್ಕೊಳ್ಳೋದು ನೀವಿಬ್ರೇ ಅಂತ ಹೇಳಿದಾಗ ಅಜಿತ್ ಮತ್ತೆ ಭೂಮಿಗೆ ಶಾಕ್ ಆಗತ್ತೆ. ಈಗ ಅಜಿತ್ ಅವರು, ಅಲ್ಲ ನಾವಿಬ್ರ ಅಂತ ಹೇಳಿದಾಗ ಸಂಗೀತ ಅವರು, ಹೌದು, ಸೀತಾರಾಮ ಮದುವೆ ಆದ ಮುಹೂರ್ತದಲ್ಲೇ ನೀನು ಭೂಮಿ ಕತ್ತಿಗೆ ತಾಳಿ ಕಟ್ಟಬೇಕು ಅಂತ ಹೇಳಿದಾಗ ಅಜಿತ್ ಮತ್ತೆ ಭೂಮಿ, ನೋವೇ ಚಾನ್ಸೇ ಇಲ್ಲ, ನಾವಿಬ್ರು ಈ ಪೂಜೆಗೆ ಕೂರ್ತಾ ಇಲ್ಲ ಅಂತ ಅಜಿತ್ ಮತ್ತೆ ಭೂಮಿ ಇಲ್ಲಿಂದ ಹೊರಟೋಗ್ತಾರೆ. ಇದರಿಂದ ಸಂಗೀತ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ. ಈಗ ಸಂಗೀತ ಅವರು ರೂಮಿಗೆ ಬರ್ತಾರೆ. ಅಜಿತ್, ನಿಜ ಹೇಳು, ನೀನು ಭೂಮಿನ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿತಾನೆ ಮನೆ ಕರ್ಕೊಬಂದಿದ್ದು? ಭೂಮಿ ಕತ್ತಲಿರೋ ತಾಳಿ ನಿಜವಾಗ್ಲೂ ನೀನೇ ಕಟ್ಟಿದ್ದ? ಸತ್ಯ, ನೀನಾದ್ರೂ ನಿಜ ಹೇಳಪ್ಪ. ಈಗ ಸತ್ಯ ಅವರು ಅಜಿತ್ ಮತ್ತೆ ಭೂಮಿ ಯಾಕೆ ಸೀತಾರಾಮ ಕಲ್ಯಾಣ ಪೂಜೆಗೆ ಕೂತ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ, ಇವರಿಬ್ರು ಆಗಿರೋದು ನಿಜವಾದ ಮದ್ವೆನೇ ಅಲ್ಲ, ಇವರಿಬ್ರು ಆಗಿರೋದು ಕಾಂಟ್ರಾಕ್ಟ್ ಮದ್ವೆ ಅಂತ ಸತ್ಯ ಅವರು ಹೇಳ್ಬಿಡ್ತಾರೆ. ಇದನ್ನ ಕೇಳಿ ಸಂಗೀತ ಅವ್ರಿಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. Thank you.